ಹಾಯ್ ಹಲೋ ಎಲ್ರಿಗೂ welcome back to my YouTube channel. So ಇವತ್ತು ಕರಿಮಣಿ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಇದೇ ಫಸ್ಟ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ಕರಿಮಣಿ ಸೀರಿಯಲಲ್ಲಿ ಅದು ಶ ಅನು ಬಂದ್ಬಿಟ್ಟು ಸಾಹಿತ್ಯನ ಮನೆ ತುಂಬಿಸ್ಕೊಂಡಿರ್ತಾಳೆ. ಮನೆ ತುಂಬಿಸ್ಕೊಂಡು ದೇವ್ರ ಮುಂದೆ ದೀಪಕ್ಕೆ ಹಚ್ಚಿ ಸಾಹಿತ್ಯಂಗೆ ಮಾತಾಡ್ಸ್ತಿರ್ತಾಳೆ. ಆದರೆ ಸಾಹಿತ್ಯ ಯಾವುದೇ ಕಾರಣಕ್ಕೂ ರೆಸ್ಪಾಂಡ್ ಮಾಡಲ್ಲ. ಸೊ ಆವಾಗ ಅನು ಅಂತಾಳೆ, ನೋಡಮ್ಮ ಆಗಿರೋದಲ್ಲ ಆಗೋಗಿದೆ, ಕಾರಣ ನಿನ್ಗೆ ಹೇಳದೆ ತಾಳಿ ಕಟ್ಟಿರ್ಬೋದು ನಿಜ, ಅದು ತಪ್ಪಂತ ನಾನು ಹೇಳಲ್ಲ, ಅದು ತಪ್ಪೇ. ಆದರೆ ದೇವ್ರ ಇಚ್ಛೆನೇ ಬೇರೆ ಆಗಿರುತ್ತೆ. ಸೊ ಅವನು ನಿನ್ನ ನಿಜವಾಗ್ಲೂ ಇಷ್ಟಪಟ್ಟಿದ್ದಾನೆ. ದೇವರು ಕರಿಮಣಿ ಯಾರಿಗೆ ಯಾರು ಕಟ್ಟಬೇಕು ಅನ್ನೋದು ಮೊದಲೇ ಲಿಖಿತ ಆಗಿರುತ್ತೆ, ಇದು ಬ್ರಹ್ಮ ಹಾಕಿದ ಗಂಟು ಅಂತಂದ್ಬಿಟ್ಟು ಅನು ಅಂತಾಳೆ. ಆದರೆ ನನ್ನ ಮಗ ನಿನ್ಗೆ ಯಾವುದೇ ಕಾರಣಕ್ಕೂ ಮನಸ್ಸು ನೋಯಿಸಲ್ಲ, ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೋತೇನೆ ಅಂತ ಅನು ಅಂತಾಳೆ. ಸೊ ಅದನ್ನೆಲ್ಲ ಕೇಳಿಸ್ಕೊಂಡು ಅನು ಸುಮ್ಮನೆ ನಿಂತಿರ್ತಾಳೆ. ನೀನು ಇನ್ಮೇಲೆ ಖುಷಿಯಾಗಿರ್ಬೋದು, ಇಲ್ಲಿ ನಿನಗೆ ಇಷ್ಟ ಬಂದಾಗಿರ್ಬೋದು ಅಂತಂದ್ಬಿಟ್ಟು ಅನು ಅಂತಾಳೆ. ಅಲ್ಲಿ ಅಷ್ಟು ಮಾತಾಡ್ಬಿಟ್ಟು ಅನು ಅಲ್ಲಿಂದ ಹೊರ್ಟೋಗ್ತಾಳೆ. ಸೊ ಆಮೇಲೆ ಅಲ್ಲಿ ಈ ಕಡೆ ಕರ್ಣ ಮತ್ತು ಅವ್ರ ತಮ್ಮ ಭರತ್ ಮತ್ತು ಅವ್ರ ಅಪ್ಪ ಬಂದ್ಬಿಟ್ಟು ನಿಂತ ಮನೆ ಅಲ್ಲಿ ಆಸ್ಪತ್ರೆಯಿಂದ ಬರಬೇಕಾದ್ರೆ ಅರುಂಧತಿಗೆ ತುಂಬ ಮನ್ಸಿಗೆ ನೋವಾಗಿರುತ್ತೆ. ಕರ್ಣ ನನ್ನ ಮಾತು ಮೀರಿ ಸಾಹಿತ್ಯನ ಮದುವೆ ಮಾಡ್ಕೊಂಡ, ಅವಳಿಂದ ಅವನಿಗೆ ಕಂಟಕ ಇದೆ ಅಂತ ಗುರುಗಳು ಹೇಳಿರ್ತಾರಲ್ವಾ, ಸೊ ಅದು ಸುಳ್ಳು ಅಂತ ಅರುಂಧತಿಗೆ ಗೊತ್ತಿರಲ್ಲ. ಸೊ ಅವನ ಮೇಲಿರೋ ಕೋಪಕ್ಕೆ ಅವ್ರಿಬ್ ಅವರೆಲ್ಲರನ್ನು ಬಿಟ್ಬಿಟ್ಟು ಹೊರ್ಟೋಗ್ಬಿಡ್ತಾಳೆ. ಏನು ಹೇಳ್ದೇನೆ ಎಲ್ಲಿಗೆ ಹೋಗಿರ್ತಾಳೆ ಅಂತ ಗೊತ್ತಿರಲ್ಲ, ಹೋಗ್ಬಿಡ್ತಾಳೆ. ಸೊ ಈ ಕಡೆ ಕರ್ಣಂಗೆ ಭಯ ಆಗಿರುತ್ತೆ. ಸೊ ಆ ಕರ್ಣ ಏನಂತಾನೆ ಅವ್ರ ಅಪ್ಪನಿಗೆ, ಭರತ್ ಮತ್ತೆ ಅವ್ರ ತಮ್ಮನಿಗೆ, ಭರತ್ ಅಮ್ಮ ಯಾವತ್ತೂ ಈ ಥರ ಮಾಡಿದವ್ರಲ್ಲ, ಅವ್ರ ಮನ್ಸಿಗೆ ತುಂಬ ನೋವಾಗಿದೆ ನಿಜ, ಆದರೆ ಏನು ಮಾಡಲಿ ನಾನು ಸಾಹಿತ್ಯನ ಕಳ್ಕೊಂಡಿದ್ರೆ ನನ್ನ ಜೀವನದಲ್ಲಿ ನಾನು ಬದುಕಿದ್ದು ಸತ್ತಂಗಿರ್ತಿದ್ದೆ. ಆದರೆ ಇವಾಗ ಅಮ್ಮನ ಎಲ್ಲಿ ಹುಡ್ಕೋದು, ಹೀಗೆ ಹೋದ್ರಲ್ಲ, ನಾನು ಅವ್ರ ಜೊತೆ ಮಾತಾಡ್ಕೊಂಬರ್ತೀನಿ ಅಂತ ಹಿಂತಿರುಗಿ ನೋಡೋ ಅಷ್ಟರಲ್ಲಿ ಅರುಂಧತಿ ಎಲ್ಲೋ ಹೋಗ್ಬಿಟ್ಟಿರ್ತಾರೆ, ಯಾರಿಗೂ ಕಣ್ಣಿಗೆ ಕಾಣ್ಲಾರ್ದಂಗೆ. ಸೊ ಅಲ್ಲಿ ನೀವು ಈ ಕಡೆ ಹೋಗಿ ನೀವು ಈ ಕಡೆ ಹೋಗಿ ನಾವು ಹುಡುಕೋಣ, ಸಿಕ್ಕಿದ್ರೆ ಫೋನ್ ಮಾಡಿ ಅಂತ ಕರುಣ ಕರ್ಣ ಹೇಳ್ತಾನೆ. ಸರಿ ಅಣ್ಣ ನೀನು ಈ ಕಡೆ ಹೋಗು ಅಂತಂದ್ಬಿಟ್ಟು ಎಲ್ಲರೂ ಒಂದೊಂದು ದಿಕ್ಕಿಗೆ ಹೋಗಿ ಎಲ್ಲರ ಹತ್ರನೂ ಫೋಟೋ ತೋರಿಸಿ ಫೋಟೋ ತೋರಿಸಿ ಇವ್ರು ನೋಡಿದ್ರ ಇವರು ನೋಡಿದ್ರ ಅಂತಂದ್ಬಿಟ್ಟು ಎಲ್ಲ ಪಬ್ಲಿಕಲ್ಲಿ ಕೇಳ್ತಾ ಇರ್ತಾರೆ ಮೂರು ಜನ. ಆದರೆ ಎಲ್ಲೂ ಸಿಗಲ್ಲ. ಲಾಸ್ಟಿಗೆ ಕರ್ಣಂಗೆ ಅವ್ರ ಅಮ್ಮ ಹಾಕೋ ಸ್ಲಿಪ್ ಕ ಸ್ಲಿಪ್ಪರ್ ಸಿಗುತ್ತೆ. ಸೊ ಅದನ್ನ ನೋಡ್ಬಿಟ್ಟು ಸುತ್ತಮುತ್ತಲ ಹುಡುಕಾಡ್ತಾನೆ, ಬಟ್ ಎಲ್ಲೂ ಸಿಗಲ್ಲ. ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿರ್ತಾರಂತ ನನ್ನ ಅನಿಸಿಕೆ. ಸೊ ಇದು ಇವತ್ತಿನ ಕರಿಮಣಿ ಸೀರಿಯಲ್ ಇಲ್ಲಿ ಒಂದು ಭಾಗ ಆಗಿತ್ತು. ಸೊ ನೆಕ್ಸ್ಟ್ ಯಾವ ಎಪಿಸೋಡಲ್ಲಿ ಮತ್ತೆ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye friends. Thank you so much for watching. Love you all, bye.